ಇಂದು ಈ ವಿಶ್ವ ಕಂಡಂತಹ ಮಹನೀಯರು, ವಿಶ್ವದಲ್ಲಿ ಶಾಂತಿ ಸಾರಲು ಬಂದಿರೋಂತಹ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಜನ್ಮದಿನ ಅಂದರೆ ಮೀಲಾದುನ್ ನಬಿ. ಹಾಗಾಗಿ doctor A P J Abdul Kalam Foundation, All India Milli Council ಮತ್ತು ಅಲ್ಲಿಪೀರ್ನ ನನ್ನ ಮಿತ್ರರಾದಂತಹ ಮೌಲಾನಾ ಜಾಹಿದ್ ರಜಾರವರು, ನಾತಿಕ್ ಅಲೀರವರು, ಅದೇ ರೀತಿ ನಮ್ಮ ಜರಾರ್ ಹುಸೇನ್ ರವರು, ಅಲಿ ಅಬ್ಬಾಸ್ ರವರು, ಅದೇ ರೀತಿ ಎಲ್ಲ ನನ್ನ ಆತ್ಮೀಯ ಮಿತ್ರರಾದಂತಹ ಅಜೀಮ್ ರವರು, ಶೇಖರ್ ರಾಜಶೇಖರ್ ರವರು ಎಲ್ಲರೂ ಸೇರಿ ಇವತ್ತು ನಾವು ಪ್ರತಿ ವರ್ಷದಂತೆ ಇವು ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ ಒಳ ಮತ್ತು ಹೊರ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸೋದ್ರ ಮುಖಾಂತರ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೇವೆ. ಹಾಗಾಗಿ ನಮ್ಮೆಲ್ಲರ ಪರವಾಗಿ ವಿಶ್ವದ ಎಲ್ಲ ನನ್ನ ಆತ್ಮೀಯ ಸ್ನೇಹಿತರಿಗೆ, ಅದೇ ರೀತಿ ಪ್ರವಾದಿರವರ ಅನುಯಾಯಿಗಳಿಗೆ ಏನು ಇವತ್ತು ಮೀಲಾದುನ್ ನಬಿಯ ಶುಭಾಶಯಗಳನ್ನು ತಿಳಿಸುತ್ತಾ ಈ ಸಂದರ್ಭದಲ್ಲಿ ನಾವು ನನ್ನ ದೇವರಲ್ಲಿ ವಿಶೇಷವಾಗಿ ಪ್ರಾರ್ಥನೆ ಮಾಡ್ಕೊಂತೇನೆ.
ಮಧ್ಯಾಹ್ನ ಹನ್ನೆರಡುವರೆಗೆ ಜಿಲ್ಲಾ ಕಾರಾಗೃಹದಲ್ಲಿ ಕೈದಿಗಳಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಕೂಡ ಮಾಡಿರುತ್ತೇವೆ.
ನಾವು ಅಣ್ಣ ತಮ್ಮಂದ್ರು, ದೇಶ ನಮ್ಮ ದೇಶ ಶಾಂತಿ ದೇಶ.
ಅದೇ ರೀತಿ ಮಧ್ಯಾಹ್ನ ಎರಡು ಗಂಟೆಗೆ ನಮ್ಮ ಆಫೀಸ್ ಬಳಿ ನಮ್ಮ ಆತ್ಮೀಯರೆಲ್ಲರೂ ಸೇರಿ ನಮ್ಮ ಗುರುಗಳಿಂದ ಒಂದು ಪ್ರವಚನ ಇಟ್ಕೊಂಡು ಅವ್ರಿಗೆ ಊಟದ ವ್ಯವಸ್ಥೆ ಕೂಡ ಮಾಡಿರುತ್ತೇವೆ.
ಯಾಕಂದ್ರೆ ವಿಶ್ವದಲ್ಲೇ ಶಾಂತಿ ಪ್ರಿಯತೆಗೆ ಹೆಸರಾಗಿರೋ ದೇಶ ಯಾವ್ದಾದ್ರು ಇದ್ರೆ ಅದು ನಮ್ಮ ಭಾರತ ದೇಶ. ಹಾಗಾಗಿ ನಾವು ಅಣ್ಣ ತಮ್ಮಂದ್ರ ತರ ಬಾಳೋ ಹಾಗಾಗ್ಲಿ ಅಂತ ಹೇಳ್ಬಿಟ್ಟು ನಾನು ವಿಶೇಷವಾಗಿ ಪ್ರಾರ್ಥನೆ ಮಾಡಿ ನಮ್ಮ ದೇಶ, ನಮ್ಮ ದೇಶದ ಜನ ಎಲ್ಲರಿಗೂ ಆಯುಷು ಆರೋಗ್ಯ ಕೊಟ್ಟು ಕಾಪಾಡಲಿ.
ಈ ಸಂದರ್ಭದಲ್ಲಿ ದೇವರು.
ಯಾಕಂದ್ರೆ ನಮ್ಮ ಪ್ರವಾದಿರವ್ರು ಹೇಳಿರೋದು, ನಾನು ರಹಮತುಲ್ ಆಲಮೀನ್ ಆಗಿ ಬಂದಿದ್ದೇನೆ, ನಾನು ರಹಮತುಲ್ ಮುಸ್ಲಿಮೀನ್ ಆಗಿ ಬಂದಿಲ್ಲ. ಯಾಕಂದ್ರೆ ಬರೀ ಮುಸಲ್ಮಾನರಿಗೋಸ್ಕರ ನಾನು ಹುಟ್ಟಿಲ್ಲ ಅಂತ ಹೇಳಿದ್ದಾರೆ. ಯಾಕಂದ್ರೆ ಈ ಒಂದು ಮಾತು ಯಾಕೆ ಹೇಳಕ್ ಇಷ್ಟಪಡ್ತೇನೆ ಅಂತ, ಮೊನ್ನೆ ಅಷ್ಟೇ ಒಂದು ಕಾರ್ಯಕ್ರಮದಲ್ಲಿ ಆಚಾರ್ಯ ಪ್ರಮೋದ್ ಕಿಶನ್ ರವರು ಹೇಳಿದ್ದಾರೆ, ನಬಿ ಜಿತ್ನೆ ತುಮಾರೆ ಹೇ ನಬಿ ಉತ್ನೆ ಹಮಾರೆ ಹೇ ಅಂತ. ಹಾಗಂದ್ರೆ ಎಲ್ಲರಿಗೂ ನ- ಈ ಪ್ರವಾದಿರವರು ನಿಮ್ಗೆ ಎಷ್ಟೋ ಅಷ್ಟೇ ನಮಗೂ ಕೂಡ ಅಂತ ಹೇಳಿದ್ದಾರೆ. ಅದೇ ರೀತಿ ನಮ್ಮ ದೇಶದಲ್ಲಿ ಇರುವ ಎಲ್ಲ ನನ್ನ ಆತ್ಮೀಯರು, ಹಿಂದೂ ಮುಸ್ಲಿಂ ಬಾಂಧವರು ಎಲ್ಲರೂ ಒಗ್ಗಟ್ಟಾಗಿ ನಾವೆಲ್ಲರೂ ಎಲ್ಲ ಹಬ್ಬಗಳು ಆಚರಣೆ ಮಾಡಿದಾಗೆ ಈ ಹಬ್ಬ ಕೂಡ ಆಚರಣೆ ಮಾಡೋಣ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತೇನೆ.
الشيطان اللعين الرجيم. بسم الله الرحمن الرحيم. وبه نستعين إنه خير ناصر ومعين. لقد كان لكم في رسول الله أسوة حسنة. जिस तरीके से आप तमाम नाजरीन और जो हाज़रीन हैं वो देख रहे हैं, यहाँ पे जो आज ज़िला चिकबल्लापुर में जो हॉस्पिटल गवर्नमेंट में जमा हुए हैं वो इसलिए है कि तमाम इंसानियत के लिए जिस तरीके से रसूल इस्लाम तशरीफ़ फरमा, मिलादुन्नबी जो विलादत रसूल इस्लाम है, उस हवाले से हम ये मैसेज दे रहे हैं दुनिया वालों और इंसानियत के लिए कि रसूल सबके हैं और सबके साथ हम हैं। और हम एक मैसेज दे रहे हैं, आज जो ये तकसीम किया जा रहा है कि यहाँ पे जो फल फ्रूट जो दिया जा रहा है वो तमाम इंसानियत के साथ में इंसानियत के हवाले किया जा रहा है। और हॉस्पिटलों में और जेल वगैरह में जो देने का हदफ ये है, हॉस्पिटल में बीमारों।